ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. I hope ಎಲ್ಲರೂ ಆರಾಮಿರ್ತೀರಿ ಅಂತ ಅಂದ್ಕೊಂಡು ಬರ್ರಿ ಇವತ್ತಿನ ಬ್ಲಾಗ ಕಂಟಿನ್ಯೂ ಆಗಿರೋಂಥ ಬ್ಲಾಗ್ ನೋಡ್ರಿ. ನಾನು ನಿನ್ನೆ ಒಂದೇ ವೀಡಿಯೋ ಮಾಡೋಕ್ಕಾಗಿದ್ದು ಫ್ರೆಂಡ್ಸ್, ಆಗಿರಲಿಲ್ಲ. ಯಾಕಂತೇಳಿ ನಾನು ನಿಮ್ಗೆ ಬರುವಂಥ ಅಪ್ಕಮಿಂಗ್ ಬ್ಲಾಗ್ದಾಗ ನಾನು ನಿಮ್ಮ ಜೊತೆಗೆ ಹಂಗೆ ಶೇರ್ ಮಾಡ್ಕೋತೀನಿ, ನಿಮಗೂ ಕೂಡ ಗೊತ್ತಾಗ್ತದೆ ರೀಸನ್ ಏನಂತೇಳಿ ಬ್ಲಾಗ್ದಾಗ ನೀವು ಕೂಡ ನೋಡಿರಿ. ಅದಾದ್ಮ್ಯಾಗ ನೋಡಿರಿ, ನಾನು ಕಂಟಿನ್ಯೂ ಮಾಡಿರೋಂಥ ವೀಡಿಯೋ ಕ್ಲಿಪ್ಪಿಂಗ್ಸ ಈ ವಿಡಿಯೋದೊಳಗೆ ಶೇರ್ ಮಾಡ್ತೀನಿ. ಸೊ ನಮ್ಮ ಒಂದು ತವ್ರ ಮನೆಗೆ ಹೋಗುವಂಥ ವೀಡಿಯೋಗೆ shopping ಮಾಡ್ತಾ ಇರೋದು ಒಂದು ವೀಡಿಯೋಗೆ ನಿನ್ನೆ ಭಾಳ ಮಂದಿ ಲೈಕ್ ಮಾಡಿರಿ. ಇದ್ರ ಮ್ಯಾಗೆ ಗೊತ್ತಾಗ್ತದೆ ನಮ್ಮ ತವ್ರ ಮನೆ ಬ್ಲಾಗ್ ನಿಮ್ಮೆಲ್ಲರಿಗೂ ಎಷ್ಟು ಇಷ್ಟ ಆಗ್ತಾವಂತೇಳಿ. ನಿಮ್ಮೆಲ್ಲರ ಲೈಕನೇ ಅದಕ್ಕೆ ಸಾಕ್ಷಿ ಆಗೈತೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ಬರುವಂಥ ಇನ್ನು ಒಂದಷ್ಟು ವೀಡಿಯೋಗಳಾದ್ಮ್ಯಾಗ ನಿಮ್ಗೆ ನಾನು ನಮ್ಮ ತವ್ರ ಮನೆಗೆ ಹೋದಂಥ ಬ್ಲಾಗ್ಗಳನ್ನ ಶೇರ್ ಮಾಡ್ತೀನಿ. ಫಂಕ್ಷನ್ ಸಲುವಾಗಿ ಹೊರಟಿದ್ದೀನಿ. ಎಲ್ಲರೂ ಕೂಡ ಸಖತ್ತಾಗಿ ಎಂಜಾಯ್ ಮಾಡಿರಿ. ನಾವು ಕೂಡ ಮಸ್ತಾಗಿ ಫಂಕ್ಷನ್ ಬ್ಲಾಗ್ಗಳನ್ನ ಶೇರ್ ಮಾಡ್ತೀವಿ, ನಾವು ಎಂಜಾಯ್ ಮಾಡ್ತೀವಿ. ನಮ್ಮ ಫಂಕ್ಷನ್ ವ್ಲಾಗನ್ನು ವಿಡಿಯೋದ ಮುಖಾಂತರ ನೋಡಿ ನೀವು ಕೂಡ ಖುಷಿ ಪಡ್ರಿ ಅಂತ ಹೇಳ್ತಾ ಬ್ಲಾಗ್ ಶುರು ಮಾಡೋಣ ಬರ್ರಿ.
ಕಿರೀಟೇಶ್ವರ ಗುಡಿ. ಹಾಂ, ಹ್ಞೂ, ಇರಿತದ ಸಾವಕಾಶ ಆಯ್ತಾ? ಹಾಲಿನ ಪ್ಯಾಕೆಟ್. ಹಾಂ ಹಾಂ, ಇದ್ರೊಳಗೇನೋ ಖುಷಿ ಇವನಿಗೆ. ನನ್ನ ಮದುವೆ ಆಗಿರುವಂಥ ಜಾಗ ಇದೇ ನೋಡ್ರಿ. ಇದೇ ಜಾಗಿನಾಗ ನನ್ನ ಮಾಂಗಲ್ಯ ಧಾರಣೆ ಆಗಿರುವಂಥ ಸ್ಥಳ. ಇವಾಗೆಲ್ಲ ಚೇಂಜ್ ಆಗಕತ್ತದ್ರಿ ನಮ್ಮ ಮದುವೆ ಆಗಿರುವಂಥ ಜಾಗ. ಎಲ್ಲ ಚೇಂಜ್ ಆಗೈತೆ ರೀ ಏರಿಯಾ. ಆಲ್ಮೋಸ್ಟ್ ಆಲ್ ಒಂದು 80% ಚೇಂಜ್ ಆಗೈತಿ ಇದು ನನ್ನ ಮದುವೆ ಆದಾಗಿಂದ ಇಲ್ಲಿವರೆಗೂ. ಸ್ವಲ್ಪ ಯಾಕೋ ಬ್ಲೋರ್ ಬರತೈತಿ. ನಡಿಯಪ್ಪ. ಸ್ನೇಹ ಮನೆ ಅದಾಳ್ರಿ. ತುಳಸಿ ಗಿಡ ನೋಡ್ರಿ ಎಷ್ಟು ಚೆನ್ನಾಗಾಗೈತಿ ಇಲ್ಲಿ. ಹೌದಿಲ್ಲಪ್ಪಾಜಿ? ಹ್ಞೂ, ದೊಡ್ಡದಾಗೈತಲ್ಲ. ಅಲ್ಲೂ ಹಿಂಗೆ ಚೌಕ್ ಮಾಡಿ ಇದು ಮಾಡ್ಯಾರಿ, ಮಣ್ಣದೆಲ್ಲ ಹಾಕಿ ಹಚ್ಚಾರ. ಹಾಗಾಗಿ ಅದು ಮಸ್ತ್ ಬರತೈತಿ. ಅಷ್ಟು ಎತ್ತರ ಆಗೈತೆ ನೋಡ್ರಿ ಅದು. ನಡಿ. ಸ್ನೇಹ ಬಾಯಿ ಕಸ ಹುಡ್ಗಾಗ್ತಾಳ ನೋಡ್ರಿ ಸದ್ಯಕ್ಕೆ. ಜಾಪ್ಲಿ. ಫ್ರೆಂಡ್ಸ್, ಕಾಯಿಪಲ್ಲೆ ತಗೊಂಡು ಬರ್ಬೇಕ್ರಿ. ರೊಕ್ಕ ತೊಗೊಂಡು ಹೊಂಟೀನಿ ಇದಕ್ಕೆ. ಏನಾರ ತೊಗೊಂಡು ಬರ್ರಿ. ಕಾಯಿಪಲ್ಲೆ ಬಂತು. ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಟಮಾಟೆ ತೊಗೋಬೇಕ್ರಿ. ಮನ್ಯಾಗ ಸಬ್ಸಿ ಪಲ್ಯ ಐತಿ, ಸಬ್ಬಸ್ಗೆ ಸೊಪ್ಪು ಐತಿ. ಟೊಮೆಟೊ ಕಸ ಭಯ್ಯ?
20ला अर्धा, 1 किलो 30 आहे.
ज्वारी नाही की हो?
आहे की जवारी.
मिक्स आहे का?
हां, मिक्स आहे. गिऱ्हाईक दोन्ही मागतो.
हां.
ज्वारी देऊ?
हां, 1 किलो द्या.
मीठ टाकते सोडा भैया.
हो, टाकतो. नाही. करा मग.
ನಮ್ಮ ಅತ್ತೆಯರು ಬಂದ್ರು ನೋಡಿ, ಶೂಟಿಂಗ್ ತೆಗೆದು ನೋಡಿ. ಹಾಂ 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 ಚಾಲೂ ಮಾಡಿ ಸಸಿ ನಿನ್ನ ಕಾಯ್ಕ ಅಂತಾರ ಅವರು. ಎಲ್ಲ ನೊಕ್ಕರ್ ಹೋದೆ ಭಯ್ಯ, ಮಿಂಟ ಆಗೈತಿ ಎಲ್ಲ ನೋಡ್ರಿ ಏನೇನದು. ಹಾಂ ರೀ.
शेपू 20 रुपयाला.
ತುಟ್ಟಿ ಆಗ್ಯದ ನೋಡ್ರಿ ಎಲ್ಲನೇ.
मेथी 30ला एक, 50ला दोन.
शेपून तोडून.
ಹ್ಞೂ.
आणि पालक?
पालक 20 रुपये.
भेंडी?
भेंडी 30ला पाव, 50ला अर्धा आहे.
ಅಯ್ಯವ್ವ, 50 ರೂಪಾಯಿಗೆ ಅರ್ಧ ಕಿಲೋ ಆತ್ರಿ. ಹ್ಞೂ, ನೋಡ್ರಲ್ಲ, ಓ ಹಿಂಡಿ ಪಲ್ಯ ಮಾಡಿದ್ ಪರವಡ್ಸದ್ರಿ.
ಮತ್ತು ಅದಕ್ಕೆ.
ಹಾಂ.
शेपू कुठे आहे?
आहे.
ಒತ್ತೆ ಭಯ್ಯ 1 ಕಿಲೋ.
काढा घे.
दुसरी भेंडी बघा अजून एक. बघून घेते मी. त्या तोळे सविता ही तोळे.
हे सांग.
ಚಲೋ ಐತೆ ನೋಡ್ರಿ ಇದು. ಸಬ್ಸಿಡಿ ಘಮ ಘಮ ಅನ್ನತ್ತದ ನೋಡ್ರಿ.
ಕಡಿ.
ಹಾಂ ರೀ, ಹಾಂ, ನಾನು ನಿಮ್ಗೆ ಕೊಡವೆ ಯಾವಲ್ಲ 30 ರೂಪಾಯಿ.
अजून?
ಏಟ್ರಿ ಕೊಡ್ರಿ?
20 ರೂಪಾಯಿ.
ಹಾಂ.
अजून विचारते मी भाजी.
अजून दिली.
नको. किती झाले आमच्या?
30 आणि 20, 50.
50 झाले ना जरा.
उसळ 20ला पाव.
ಬರೋಬ್ಬರ झाले ಭಯ್ಯ. ನಾನು ನಿಮ್ಗೆ ಇನ್ನೂ 10 ರೂಪಾಯಿ ಕೊಡ್ಬೇಕು ನೋಡ್ರಿ ಮಕ್ಕಮ್ಮಿ.
ಇಲ್ಲ ಕೊಡು ಬನ್ನಿ.
ನೋಡ್ರಿ. ಆ ಇಲ್ಲ ಹೇಳಕತ್ತಿದ್ರಿ. ಹಾಂ, ವಾಯಿಂದಲ್ಲ ನೋಡ್ರಿ. ಸದ್ಯಕ್ಕೆ ಟಮಾಟೆ ಅಷ್ಟೇ ತೊಗೊಂಡೆನಾ. ಟಮಾಟೆ ಇರ್ಲಿಕ್ಕೆ ಮನೆ ಕೈನೇ ಕಟ್ಟದಂಗೆ ಆಗುತ್ತೆ ರೀ ಅಡ್ಗೆ ಮಾಡೋಕ. ಕೊಟ್ಟಲ್ಲ, ಅದೇ ಅಂದ ನಿಮ್ಗೆ ಇನ್ನೂ 10 ರೂಪಾಯಿ ಉಳಿತಾವ ಅಂತೇಳಿ.
नको म्हटलं तर सांग.
ನೋಡ್ರಿ, ಈ ಕಡೆ ಬರಲಿ ನಾ ಕಡೆ ಬರಲಿ ರೀ ನಡ್ಕೋತ. ಶೂಟಿಂಗ್ ಮಾಡ್ಕೋತ ಹೋಗತ್ತಾರ ನಮ್ಮ ಅತ್ತಿ. ಕಾಮಿಡಿ. ನಡ್ರಿ ಹೋಗೋಣ ಮ್ಯಾಗ. ಫ್ರೆಂಡ್ಸ, ಚಪಾತಿ ಅದಾವ್ರಿ ರಾತ್ರಿ ಮಾಡಿದ್ದು. ನಾವು ಸ್ವಲ್ಪ ಹೊರಗಡೆ ತಿಂದು ಬಂದ್ವಿ. ಯಜಮಾನ್ರಿ ಪಾರ್ಸಲ್ ತೊಗೊಂಡ್ನೆಲ್ಲ, ಅವರು ಅದೇ ತಿನ್ಕೊಂಡ್ರು. ಹಂಗಾಗಿ ಸ್ವಲ್ಪ ಪಲ್ಯ ಹೋದೈತಿ. ಈಗ ಮೊಸರು ತರ್ಸೀನಿ ರೀ ಒಳ್ಳೆ ಸ್ನೇಹನ ಕಡೆಯಿಂದ. 10 ರೂಪಾಯ್ದು ಮೊಸರು ತರ್ಸೀನಿ. ಸಾದಾ ಚಲೋ ಐತ್ರಿ, ಹುಳಿ ಇಲ್ಲ ಏನಿಲ್ಲ. ಶೇಂಗಾ ಹಿಂಡಿ, ಮೊಸರು, ಪಲ್ಯ ನೋಡಿರಿ. ಪಲ್ಯ ಒಂಚೂರು ಹುಳಿ ಯಾಕೆ ಮಾಡಿಲ್ಲ, ಏನಾಗಿಲ್ಲ ರೀ, ಚಲೋ ಐತಿನ. ಹಾಗಾಗಿ ಚಪಾತಿ ಮಾಡೀನಿ. ಈಗ ಬಿಸಿ ಅನ್ನ ಮಾಡೀನಿ. ಮತ್ತು ಮಂತ್ ಎಂಡ್ರಿ, ಹಾಗಾಗಿ ಇವ್ರದ್ದೇನು ಬುತ್ತಿನೂ ಇಲ್ಲ ಇವತ್ತೂ. ಹಂಗಾಗಿ ಚಿಂತಿಲ್ ಬುತ್ತಿಗೆ. ಇದನ್ನ ಊಟ ಮಾಡ್ತೀವಿ. ಒಂದೊಂದು ಉಂಡೆ ರವಾ ಲಾಡು ನಮ್ಮ ಕೈತಾ ಮಮ್ಮಿ ಕೊಟ್ಟಾರ್ರಿ. ಹಂಗಾಗಿ ಅವರಿಬ್ಬರು ಒಂದೊಂದು ರವಾ ಲಾಡು ತೊಗೊಂಡಾರ. ನಾ ಏನೈತಿ ಬೇಸನ್ ಲಾಡು ತೊಗೊಂಡೀನಿ. ಊಟ ಮಾಡೋಣ ಬರ್ರಿ, ಬಿಸಿ ಅನ್ನ ಅದೆಲ್ಲ.
ಫ್ರೆಂಡ್ಸ್, ನಮ್ಮ ಒಬ್ಬರು ಅಂಟಿ ಬಂದಿದ್ದರು ರೀ. ಅವ್ರು ಏನೈತಿ ಸೀರೆ ತೊಗೊಂಡು ಹೋದ್ರು. ನಾನು ಸ್ಟೇಟಸ್ ಹಾಕಿದ್ದೆ, ಅದನ್ನ ನೋಡಿ ಆರ್ಡ್ರ್ ಮಾಡ್ಕೊಂಡಿದ್ರು. ಸೀರೆ ಹೆಂಗಿರುತ್ತೆ ಏನಂತೇಳಿ ಒಂದೇ ಸೀರೆ ಆರ್ಡ್ರ್ ಮಾಡ್ಕೊಂಡಿದ್ರು. ಬಂದು ನೋಡಿ ಅದನ್ನು ಫೀಲ್ ಮಾಡಿದ್ರಲ್ಲ. ಸೊ ಮತ್ತೇನು ಮಾಡಿದ್ರಂದ್ರೆ ಇನ್ನೂ 2 ಸೀರೆ ಆರ್ಡ್ರ್ ಮಾಡೋರು ಅದಾರ ಅವರು. ನಾನಿವಾಗ ಊರಿಗೆ ಹೊಂಟೀನಿ ರೀ, ಇನ್ನೊಂದು 2 ದಿನ ಬಿಟ್ಟು. ಸೊ ಹಾಗಾಗಿ ನಾನು ಊರ್ಲಿಂದ ಬಂದ್ಮ್ಯಾಗ ನನಗೇನು ಅರ್ಜೆಂಟ್ ಇಲ್ಲವ, ನೀ ಬಂದ್ಮ್ಯಾಗ ನನಗೆ ಆರ್ಡ್ರ್ ಮಾಡಿ ಕೊಡು ಅಂತೇಳ್ಯಾರ. ಹಾಗಾಗಿ ಖುಷಿ ಆಗ್ತದೆ. ಮೊದಲ ಸೀರೆ ತೊಗೊಂಡಾದ್ಮ್ಯಾಗ ಆ ಸೀರೆ ಕ್ವಾಲಿಟಿ ಮತ್ತು ಎಲ್ಲಾನು ಈಗ ಕಂಪೇರ್ ಮಾಡೇ ತೊಗೊಂತಾರೆ, ಯಾರೂ ಹುಚ್ಚರಿರಂಗಿಲ್ಲ ಈಗ. ಸೊ ಆ ಸೀರೆ ರೇಟ ಕ್ವಾಲಿಟಿ ಎಲ್ಲ ನೋಡಿ ಮತ್ತು ಅವ್ರ ಮಗಳಿಗೂ ಕೂಡ ಹೇಳಿದ್ರಿ, ಸೀರೆ ಚಲೋ ಐತಿ, ಮಸ್ತ್ ಐತಿ. 3 ಸೀರೆ ತೊಗೊಂಡಾರಿದ್ರು ಅವರು. ಮತ್ತು ಇನ್ನಗಡೆ ಏನಂದ್ರಂತ ಆಂಟಿ ಮಗಳವರು, ಇಲ್ಲ ಮೊದಲ ಕ್ವಾಲಿಟಿ ಚೆಕ್ ಮಾಡು, ಆಮೇಲೆ ಬೇಕಾದ್ರೆ ಮತ್ತೆ ಆರ್ಡ್ರ್ ಹಾಕಕ್ಕೆ ಬರ್ತಾ, ಫಸ್ಟ್ ಟೈಮ್ ಅಲ್ಲ ಅಂತೇಳಿ. ಸೊ ಬಂದ ತಕ್ಷಣ ಅವ್ರು ಫೋನ್ ಮಾಡಿ ಕೇಳಿದರು. ಹಾಗಾಗಿ ಮತ್ತು ಇನ್ನೂ 2 ಸೀರೆ ಆಮೇಲೆ ಬಂದ್ಮ್ಯಾಗ ಆರ್ಡ್ರ್ ಮಾಡಿ ಬುಕ್ ಮಾಡಿ ಕೊಡ್ತೀನಿ ರೀ. ಬಟ್ ಒಂದೊಂದು ಸರಿಗೆ ಏನಾಗ್ಬಿಡ್ತಂದ್ರೆ ಅವರು ಇಷ್ಟಪಡ್ತಾರೆ, ನಾನು ಅದನ್ನು ಮುಂದಿನವ್ರಿಗೆ ಈಗ ನನಗೆ ಯಾರು ಫೋಟೋ ಕಳ್ಸಿರ್ತಾರೆ ನೋಡ್ರಿ ಸೀರೆ ಮೇಡಮರ, ಅವ್ರಿಗೆ ನಾನು ಮುಂದಿನ ಕಸ್ಟಮರ್ ಚಾಯ್ಸ್ ಮಾಡಿ ನಾನು ಒಳಗೆ ರಿಟರ್ನ್ ಈ ಸೀರೆ ಐತಾ ಇಲ್ಲ ಅಂತ ಕೇಳೋಷ್ಟೊತ್ತಿಗೆ ಆ ಸೀರೆ ಸೇಲ್ ಆಗ್ಬಿಟ್ಟಿರ್ತೈತಿ. ಸೇಮ್ ಪೀಸು ನಮ್ಗೆ ಸಿಗಂಗಿಲ್ಲ. ಹಿಂಗೆ 2-3 ಸರಿ ಆಗ್ಯಾವು. ಆ ಆಂಟಿ ಬೇರೆ ಸೀರೆನೂ ಚಾಯ್ಸ್ ಮಾಡಿದ್ರು, ಬಟ್ ಅದನ್ನು ಕೇಳಿದೆ ನಾನು, ಅದು ಸೀರೆ ಅವೈಲೇಬಲ್ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಬೇಕಂದ್ರೆ ಪಟ್ ಅಂತೇಳಿ ಬುಕ್ ಮಾಡ್ಕೊಂಬಿಟ್ರೆ ಆಗ್ಬಿಡ್ತೈತಿ. ಒಮ್ಮೊಮ್ಮೆ ಅಡ್ವಾನ್ಸ್ ರೊಕ್ಕ ಹಾಕಿದ್ರು ಆಮೇಲೆ ರಿಟರ್ನ್ ರೊಕ್ಕ ಹಾಕ್ತಾರ, ಇಲ್ರಿ ಅದು ಸೀರೆ ಅವೈಲೇಬಲ್ ಇಲ್ರಿ ಈ ಥರ ಎಲ್ಲ ಹಂಗೆಲ್ಲ ಆತಿರ್ತಾವೆ. ಸೀರೆ ಬಿಸ್ನೆಸ್ ಅಂದರೂ ಈಸಿ ಇಲ್ರಿ, ಎಲ್ಲನೂ ಮಾಡಿದ್ರೆ ಐತಿ, ಮಾಡಲಾರ್ದನು ಯಾವುದು ಕೂಡ ಇಲ್ಲ. ಸೊ ಇವಾಗ ಬರ್ರಿ ನೆಕ್ಸ್ಟ್ ಕೆಲಸ ನೋಡೋಣ. ಫ್ರೆಂಡ್ಸ, ನಾನು ನಿನ್ನೆ ಏನೇನು ತೊಗೊಂಡು ಬಂದೀನಿ ಅಂತೇಳಿ ನಿಮ್ಮ ಜೊತೆ ನಾನು ಈಗ ಶೇರ್ ಮಾಡ್ಕೋತೀನಿ ನೋಡಿರಿ ಫ್ರೆಂಡ್ಸ. ಇದು ನೋಡ್ರಿ ಮಸ್ತಾಗಿರುವಂಥ ಸೂಪರ್ ಆಗಿರುವಂಥ ಬಳಿ ನೋಡ್ರಿ. ಸೊ ಸ್ನೇಹಾಗ ತೊಗೊಂಡು ಬಂದೀನಿ. ಇದು 120 ರೂಪಾಯಿ ನೋಡ್ರಿ ಫ್ರೆಂಡ್ಸ, 120 ರೂಪಾಯಿ ಸ್ಟೋನಿಂದ್ರಿ. ಹಸಿರು ಬಳೆಯಾಗ ಹಾಕೊಳಕ್ಕೆ ಬರ್ತದಂತೇಳಿ ತೊಗೊಂಡೆ ಮಗಳಿಗೆ. ಎಷ್ಟದ ಸ್ನೇಹ? 10 12 ಅದಾವನು?
ಬಾರ ಬಾರ.
12 ಅದ. ಈ ಕಡಾರ ಈ ಕಡಾರ ಹಾಕೋಬೋದು ನೋಡ್ರಿ ಫ್ರೆಂಡ್ಸ. ಮಸ್ತ್ ಅದ ರೀ, ಡೈಮಂಡ್ ಹಳಿನೂ ಸೂಪರ್ ಅದಾವ. ಇದು 120 ರೂಪಾಯಿ ರೀ. ಆಮೇಲೆ ಇದು 10 ರೂಪಾಯಿ ಕೊಟ್ಟು ಟಿಕ್ಲಿ ಪ್ಯಾಕೆಟ್ ತೊಗೊಂಡು ಬಂದೀನಿ, ಡೈಲಿ ಯೂಸಿಗೆ ಬರ್ತಾವ ಅಂತೇಳಿ. ಆಮೇಲೆ ಇದು ನೋಡ್ರಿ, ಇವು ಬುಗುಡಿ ಕಡ್ಡಿ ರೀ ಫ್ರೆಂಡ್ಸ್. ಇವು 80 ರೂಪಾಯಿ ನೋಡ್ರಿ. ಎಷ್ಟು ಸ್ಟೋನ್ ಅದಾವ, ಎಷ್ಟು ಮಸ್ತ್ ಅದಾವ. 80 ರೂಪಾಯಿ ಕೊಟ್ಟು ತೊಗೊಂಡೀನಿ ರೀ. ಲಾಸ್ಟ್ ಟೈಮ್ ನಾನು ತೊಗೊಂಡಿದ್ನೆಲ್ಲ, ಅವು ಅದಾವು, ಬಟ್ ಇವು ಚೆನ್ನಾಗಂತ ಅನ್ನಿಸ್ತಾವೆ. ಬಂಗಾರ ತೊಗೊಳೋದು ಈಗೇನು ಆಗವಲ್ತ, ಬಟ್ ಈ ಥರದ್ದೆಲ್ಲ ಹಾಕ್ಕೊಂಡು ಖುಷಿ ಪಡೋದ್ರಿ. ಇನ್ನೂ ಮಸ್ತ್ ಬಂಗಾರಕ್ಕಿನ್ನ ಲುಕ್ ಅದಾವ ಇವು. ಸ್ಟೋನ್ ಡೈಮಂಡ್ ಸ್ಟೋನ್ ಏನು ಅದಾವ ರೀ, ಚೆನ್ನಾಗದಾವು. ಸೊ 80 ರೂಪಾಯಿ ನೋಡ್ರಿ. ಇವು ನೋಡ್ರಿ ಬಳಿ ಹೆಂಗದಾವ, ಚೆನ್ನಾಗದಾವ ರೀ ಫ್ರೆಂಡ್ಸ್. ಪಳ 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 ಹೊಳಿತಾವು. ಪಾಟ್ಲಿದೊಳಗೆ ಈ ಥರ ಡಿಸೈನ್ ಅದಾವ ನೋಡ್ರಿ. ಹಸಿರು ಬೆಳೆ ಹಾಕೊಂಡ್ರೆ ಭಾರಿ ಲುಕ್ ರೀ. ಪಾಟ್ಲಿ ಒಳಗೆ ಇವು ಈ ಥರ ಡಿಸೈನ್ ಅದಾವ.
एक कಡೆ एक एक घालती.
ಪ್ಲೇನ್ ಅದ ನೋಡ್ರಿ, ಮಸ್ತ್ ಅದಾವು ಇವ. ಮತ್ತು ಇವು ನೋಡ್ರಿ, ಇವು ಹೆಂಗದಾವು?
ಮಮ್ಮಿ, ಸೇಮ್ ಗೋಲ್ಡ್ दिसले
ಗೋಲ್ಡ್ ಥರನೇ ಅದಾವ ರೀ. ಇಂಥದ್ರಾಗ ಗೋಲ್ಡ್ ಮಾಡಿಸ್ಬೇಕಂದ್ರೆ 2-3 ತಲೆ ಮ್ಯಾಗ ಬೇಕನ್ನಂತ ನಾ ಅನ್ಕೋತೀನಿ. ನನಗೆ ಗೊತ್ತಿಲ್ಲ, ಈ ಥರದ್ದು ಯಾರಾದರೂ ಗೋಲ್ಡ್ ಮಾಡಿಸ್ಕೊಂಡಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಬಟ್ ಲುಕ್ ಅಂತೂ ಗೋಲ್ಡ ಆರ್ಟಿಫಿಷಿಯಲ ಸೇಮ್ ಕಾಣಿಸ್ತಾವೆ, ಚೆನ್ನಾಗದಾವ. ಇವೆರಡು ಸೇರಿಗೆ 350 ರೂಪಾಯಿ ನೋಡ್ರಿ. ತುಟ್ಟಿ ಆತ ಸಸ್ತ ಆತ ನನಗೆ ಗೊತ್ತಿಲ್ಲ, ನಾನು ಭಾಳ ದಿವ್ಸದ ಮ್ಯಾಗ ಖರೀದಿ ಮಾಡೀನಿ. ಸೊ ಇವೆರಡು ಸೇರಿ ಸಟ್ ಸಟ್ ಅಂತ ಹೇಳ್ಬೋದು ನೋಡ್ರಿ. 350 ರೂಪಾಯಿ ನೋಡ್ರಿ ಫ್ರೆಂಡ್ಸ್. ಹೆಂಗದವು ಕಮೆಂಟ್ ಮಾಡಿ ಹೇಳ್ರಿ. ಸಟ್ ನೋಡ್ರಿ ಇವು 350 ರೂಪಾಯಿ. ಮದುವೆ ಐತಿ, ನಾವು ಕೂಡ ಸ್ವಲ್ಪ ಚೆನ್ನಾಗೆಲ್ಲ ಹಾಕ್ಕೊಂಡು ಮಾಡಿ ಕಾಣ್ಸಮ್ ಅಂತೇಳಿ ತೊಗೊಂಡಿದ್ರಿ ಫ್ರೆಂಡ್ಸ್. ಅದು ಇವು ಇದ್ರಾಗದ ನೋಡ್ರಿ. ಆಮೇಲೆ ಇದು 120 ರೂಪಾಯಿ ರೀ. ಇದನ್ನು 150 ರೂಪಾಯಿ ಇಲ್ಲ ಅರ್ಧ ಒಟ್ಟು ಕೊಡಂಗಿಲ್ಲ ಅಂತ ಕೂತ್ಬಿಟ್ಟಿದ್ರಿ ಫ್ರೆಂಡ್ಸ್ ಅವರು. ಹಂಗೆ ಹಿಂಗೆ ಮಾಡಿ ಸರ್ಕಸ್ ಮಾಡಿ ಸೊ ತೊಗೊಂಡು ನೋಡ್ರಿ. ಒಂಥರ ಚೆನ್ನಾಗಂತ ಅನ್ನಿಸ್ತಾವ. ಹಾಗಾಗಿ ನೋಡ್ರಿ ಹೆಂಗೆ ಕಾಣಿಸಕತ್ತಾವ ಮುತ್ತಿನ ರೀ. ಈ ಮುತ್ತು ಸ್ವಲ್ಪ ಚೇಂಜ್ ಇರಬೇಕಾಗಿತ್ತು, ಬಟ್ ಸಿಗಲೇ ಇಲ್ರಿ. ಮ್ಯಾಗಿಂದೆಲ್ಲ ಸೇಮ್, ನಾನು ವಾಲಿ ದಪ್ಪ ಅದಾವ್ರಿ ಕಿವ್ಯಾಗ ಹಾಕೊಳವು, ಹಂಗಾಗಿ ತೊಗೊಂಡೆ ನೋಡ್ರಿ. ಹಂಗೇನೆ ಇವೆಲ್ಲ ತೊಗೊಂಡೆಲ್ಲ ಒಂದು ನೇರ್ ಪಾಲಿಸ್ ಕೊಡಂದೇನು ರೀ. ಎಷ್ಟ್ರ ಅಣ್ಣ ಇಷ್ಟು ರೊಕ್ಕ ತೊಗೊಂಡಿರಿ, ನಂಗೆ ಒಂದು ನೇರ್ ಪಾಲಿಸರ ಕೊಟ್ರೆ ಖುಷಿ ಆಗುತ್ತಂತೇಳಿ. ಸ್ನೇಹ ಅಂದರು, ಮಮ್ಮಿ ಮನ್ಯಾಗ ಬರೀ ಅವೇ ಅದಾವ, ನೀ ಏನು ಎಲ್ಲದಾವ ತೋರಿಸ್ ನನಗೆ ಹಿಂದಗಡೆ.
ಅದಕ್ಕೆ दाखवते की.
ಆ ಕಲರ್ ಚಾಕ್ಲೇಟಿ ಮತ್ತು ಕೆಂಪು ತೊಗೋಬೇಕಂದೇನು ರೀ ನಾನು. ಮಮ್ಮಿ ಬ್ಯಾಡ ಮನ್ಯಾಗ ಅದಾವ ಬಾ ತೊಗೋಬೇಡ ಅಂದ್ಲು. ಅದಕ್ಕೆ ಮ್ಯಾಗ ಒಂದು ಸ್ವಲ್ಪ ಏನಾರ ತೊಗೊಂಡ್ರೆ ನಂಗೆ ಸಮಾಧಾನ, ಅಷ್ಟ್ ರೊಕ್ಕ ಕೊಟ್ಟಿನಿ ಅಂತೇಳಿ ಒಂದು you pin ತೊಗೊಂಬಂದು ನೋಡ್ರಿ. You pin ಆದ್ರೆ ಯೂಸ್ ಆಗ್ತಾವೆ ನಾಳೆ ಹಿಂಗೆ ಏನಾರ ಹಿಂಗೆ ಹೇರ್ ಸ್ಟೈಲ್ ಮಾಡಕ್ಕೆ you pin use ಆಗ್ತಾವೆ ಅಂತೇಳಿ you pin ತೊಗೊಂಡು ಬಂದೆ. ಆಮೇಲೆ ಜಿಯೋ ಕಾರ್ಡ್ ನೋಡ್ರಿ, ಇದು ಜಿಯೋ ಕಾರ್ಡ. ಅದು ಏನ ನಾಳೆಗೆ ಸಾಯಂಕಾಲ ಬ್ಯಾಲೆನ್ಸ್ ಮುಗಿತೈತ್ರಿ. ಅವಾಗ ಏನೈತಿ ಆ ಕಾರ್ಡ್ ತೆಗೆದು ಈ ಕಾರ್ಡ್ ಹಾಕಂತ ಹೇಳ್ಯಾರ. ಸೊ ಇವೆಲ್ಲ ನೋಡಿದ್ರಲ್ಲ, ಹೆಂಗದಾವ ಹೇಳ್ರಿ ಕಮೆಂಟ್ ಮಾಡಿ. ಮಸ್ತ್ ಅದ ನೋಡ್ರಿ, ಕಂಡಪಟ್ಟಿ ರೊಕ್ಕ ರೀ ಫ್ರೆಂಡ್ಸ. ಬಟ್ ಯಾವಾಗಾರ ಒಂದು ಟೈಮ್ ಮಾಡ್ತೀನಿ ರೀ, ಪದೇ ಪದೇ ಹಿಂಗೆಲ್ಲ ದುಂದು ವೆಚ್ಚನ ಮಾಡ್ಯಾಕಲ್ಲ. ನಮ್ಮ ಲೈಫಿನ್ಯಾಗ ನಾವು ಇಷ್ಟೆಲ್ಲ ಕಷ್ಟಪಡ್ತೀವಿ ಅಂದ್ರೆ ಯಾವಾಗಾರ ಒಂದು ಸರಿ ಮಾಡ್ಕೊಳೋದ್ರಾಗ ಏನೂ ತಪ್ಪಿಲ್ಲ ಫ್ರೆಂಡ್ಸ. ನಾ ಆಂಟಿ ಮಕ್ಳಿಗೇನೋ ದುಡ್ಡು ಕೊಟ್ಟಾರಂತ ಇದೆ ನೋಡ್ರಿ ಫ್ರೆಂಡ್ಸ. ಬರುವಾಗ ಅವರು ಮನೆಯಾಗ ಮಾಡಿರುವಂಥ ಫರಾಳ ತೊಗೊಂಬಂದಾರಿ, ಚಕ್ಲಿ ತೊಗೊಂಡು ಬಂದಾರ, ಉಂಡಿಗಳು ತೊಗೊಂಡು ಬಂದಾರ, ಚೂಡಗಳು ತೊಗೊಂಬಂದಾರ ನೋಡ್ರಿ. ಅವ್ರ ಪ್ರೀತಿ ವಿಶ್ವಾಸಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಇನ್ನೀಗ ಆಂಟಿ ಸೀರೆ ತೊಗೊಂಡು ಹೋದ್ರಂತ ಹೇಳಿದ್ನಲ್ಲ ಫ್ರೆಂಡ್ಸ, ಅವರು ನನಗೆ ಏನ ಇರ್ಬೇಕಪ್ಪ ಅಂದ್ರೆ
ಹೇಳ್ಕೊಳ್ಳೋ ಬೇಡ ಗೊತ್ತಿಲ್ಲ. ಸೊ ಒಂದೊಂದು ಹೇಳ್ಕೊಬೇಡ ಅಂತ ಹೇಳ್ತಾರ. ಅದೇ ದೊಡ್ಡ ತನಕಿ ನೋಡ್ರಿ ಫ್ರೆಂಡ್ಸ್, ನಾವು ನಾಲ್ಕು ಕಡೆ ಮಾಡಿ ಬಾರಣ ತೋರಿಸ್ಕೊಂತೀವಿ. ಕೆಲವು ನಾವು ಒಮ್ಮೊಮ್ಮೆ ಹಂಗೆ ಏನೋ ಮಾಡಿ ಅಂತಂದ್ರೆ ನಾವು ಭಾಳ ಖುಷಿಯಿಂದ ಪ್ರೀತಿಯಿಂದ ಹೆಮ್ಮೆಯಿಂದ ಹೇಳ್ಕೊಳಕಂತ ಅನಿಸ್ತೈತಿ. ಬಟ್ ಅದನ್ನ ನಾವು ಕೊಚ್ಕೊಂಡಂಗಂತ ಅನಿಸ್ತೈತಿ. ಅವ್ರು ಹೆಲ್ಪ್ ಮಾಡಿದ್ರು ಕೂಡ ಹೇಳ್ಕೊಬೇಡ ಅಂತ ಹೇಳ್ತಾರ. ಅದೇ ಥರದ ತುಂಬಾ ಜನ ನನಗೆ ಅದೇ ಥರ ಮಾಡ್ತಾರ. ಸೊ ಒಂದೊಂದ್ ಸರಿಗ ಅವ್ರ ಪ್ರೀತಿಗೆ ನಾನು ಕಟ್ಟಿ ಬಿತ್ತಿ ಬಿಡ್ತೀನಿ. ನಾವು ಬ್ಯಾಡ ಅಂದ್ರು ಮಸ್ತ್ ಸೊಕ್ಕು ತೋರಿಸ್ದಂಗ ಆಗುತ್ತಾ. ನಾವಾಗಿ ನಾವು ಬೇಡಿಸ್ಕೊಂಡ್ರು ಕೂಡ ಅದು ನಾವು ಅವ್ರು ಕೇಳಾರ್ದ ನಾವೇ ಬೇಡಿಸ್ಕೊಂಡ್ರು ಅದು ಆಸೆ ಮಾಡ್ದಂಗ ಆಗುತ್ತಾ. ಅವ್ರು ಪ್ರೀತಿಯಿಂದ ಕೊಡ್ತಿರ್ತಾರ, ಬ್ಯಾಡ ಅನ್ನಕ್ಕೂ ಒಂದೊಂದ್ಸರಿ ಆಗಂಗಿಲ್ಲ. ಹಾಗಾಗಿ ನನಗೆ ಅವಶ್ಯಕತೆನೂ ಇರ್ತೈತಿ. ಸೊ ತಗೋತೀನಿ, ಎಲ್ಲ ಖುಷಿ ಅಂತ ಅನಿಸ್ತದ. ಜೊತೆಗೆ ಅವರು ಮೊನ್ನೆ ಮಾತಾಡೋ ವಿಡಿಯೋದಾಗ ಹೇಳಿದ್ದೇನು ಮಾಡ್ತೀನಿ ರೀ, ಬಿಲ್ವಾರ್ ಇಲ್ಲ ಬಿಲ್ವಾರ್ ತಗೋಬೇಕನ ಅಂತೇಳಿ. ವಿಡಿಯೋದಾಗ ನೋಡ್ಯಾರ ಏನು ಮಾಡ್ಯಾರ ಗೊತ್ತಿಲ್ಲ. ಸೊ ಅವರು ಬಿಲ್ವಾರ್ ತಗೊಂಡಾರತ್ತ. ಸೊ ತಂದು ಕೊಟ್ಟೋಗ್ಯಾರ ನೋಡ್ರಿ. ಚಂದ ಕಾಣಿಸಕತ್ತಾವ ಡಿಸೈನ್. ಬಿಲ್ವಾರ್ ನೋಡ್ರಿ ಇಷ್ಟು ಪಳ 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 ಹೊಳಿತಾವ. ಸೊ ಬಿಲ್ವಾರ್ ತಂದು ಕೊಟ್ಟಾರ. ಬಿಲ್ವಾರ್ ತಂದು ಕೊಟ್ಟು ಇದು ಅಂದ ಸೈಜ್ ಅದಾವ್ರಿ, ಸೇಮ್ ಜೆರಾಕ್ಸ್. ನಾ ಇವೇನ್ ತಂದಿಲ್ಲ, ಇದೇ ಸೈಜ್ ಅದಾವ ಜೆರಾಕ್ಸ. ನೀನಾರ ಹಾಕೋ, ಇಲ್ಲಿಕಂದ್ರ ನಿನ್ಗೆ ಯಾರಿಗೆ ಕೊಡ್ಬೇಕು ಅನ್ಸುತ್ತೆ ಅವ್ರಿಗೆ ಕೊಡು ಅಂತ ಹೇಳ್ಯಾರ. ಜೊತೆಗೆ ನನ್ನ ಮಕ್ಳಿಗೆ 200 ರೂಪಾಯಿ ಏನಾದ್ರು ಮಕ್ಳಿಗೆ ತಿನ್ನಾಕಂತೇಳಿ ಕೊಟ್ಟೋಗ್ಯಾರ ನೋಡಿ. ಈ ಪ್ರೀತಿಗೆ ಏನ್ ಹೇಳೋದು ಫ್ರೆಂಡ್ಸ, ಏನು ಹೇಳಕ್ ಆಗಂಗಿಲ್ಲ. Thanks aunty, video ನೋಡಕತ್ತಿದ್ರ ನಿಮ್ಗೆ thanks. ಏನು ನಮ್ಮ ಮನ್ಯಾಗ ತಿನ್ಲಿಲ್ಲ, ಏನು ಮಾಡ್ಲಿಲ್ಲ. ಸೊ ಏನು ನನಗೆ ಇಷ್ಟು ಪ್ರೀತಿ ಮಾಡ್ತೀರಿ, ನನ್ನ ಕಡೆ ಒಂದು ಸೀರೆ ಒಯ್ಯಿರಿ ಅಂತಂದು ಇದು ಮಾಡಿದ್ರು ಅವ್ರು ಏನು ಇಷ್ಟಪಡ್ಲಿಲ್ಲ. ಬ್ಯಾಡ ಬ್ಯಾಡ ನೀ ಮಾಡ್ತಿದ್ದಿ, ನೀ ಯಾವ್ದಾರ ಎಷ್ಟು ಆತದ, ಇನ್ನ ರಗಡ್ ಸರಿ ನಾ ಸೀರೆ ತೊಗೊಳಕ್ ಬರ್ತೀನಿ, ಸೊ ಅವಾಗ ಏನಾರ ಬೇಕಾದ್ರೆ ನೀವು ಉಡ್ಸಕತ್ತಿ, ನಾ ಬೇಡ ಒಯ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನನಗೂ ಖುಷಿ ಆಯ್ತು. ಸೊ ಇದೇ ಪ್ರೀತಿ ಪ್ರೋತ್ಸಾಹ ನಮ್ಮ ಮ್ಯಾಗ ಇದೇ ಥರ ಇರ್ಲಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ಇತ್ತಂದ್ರ ನಾವು ಜೀವನದೊಳಗ ಒಂದು ಸ್ಟೆಪ್ ಮುಂದೆ ಬರ್ತೀವಿ. ಮಾಡ್ಕೊಂಡ್ ತಿನ್ನೋರ್ಗೆ ಮಂದಿ ಕಾಟ, ಬೇಡ್ಕೊಂಡ್ ತಿನ್ನೋರಿಗೆ ನಾಯಿ ಕಾಟ ಅಂತ ಹೇಳ್ತಾರ. ನಾವು ಮಾಡ್ಕೊಂಡು ನಾವು ತಿಂತೀವಿ ಅಂದ್ರೆ ಒಮ್ಮೆ ಒಬ್ಬೊಬ್ರದ್ದು ಒಂದೊಂದ್ ಥರದ್ದು ಗೋಳ್ ಇರ್ತಾವ, ಸಹಿಸೋನಕ್ ಆಗಲ್ಲ. ಹೊಟ್ಟೆ ಉರಿ ಪಟ್ಕೊಳಷ್ಟು ನಾ ಏನ್ ಅಂತಪರಿ ಏನ್ ದೊಡ್ಡ ಮಾಡಿಲ್ಲ. ನನ್ ಜೀವನ ಪೂರ್ತಿ ನನಗೆ ಏನ್ ಬೇಕೋ ಅದನ್ನ ಮಾಡ್ಕೊಳಕತ್ತೀನಿ. ಅಂದ್ರೂ ಜನರಿಗೆ ನಾವ್ ಯಾವತ್ತೂ ಅಳ್ಕೋತ ಇರ್ಬೇಕು ಅಂದ್ರೆ ಒಬ್ಬೊಬ್ರು ಇಷ್ಟಪಡ್ತಾರ. ನಾವು ಸ್ವಲ್ಪ ಖುಷಿಯಾಗಿ ನಕ್ಕೋತಾ ಇರ್ತೀವಪ್ಪ ಅಂತಂದ್ರೆ ಒಬ್ಬೊಬ್ರಿಗೆ ಸಹಿಸಕ್ ಆಗಂಗಿಲ್ಲ. ಏನ್ ಮಾಡ್ಬೇಕು, ಅವ್ರು ನಮಗ್ ಆ ಥರದ್ದು ಎಕ್ಸ್ಪೆಕ್ಟ್ ಮಾಡ್ತಾರಂದ್ರೆ ದೇವ್ರು ಅವ್ರಿಗೆ ನೋಡ್ಕೊಳಲ್ಲಕಂತ ಹೇಳೋದಷ್ಟೇ. ಮುಂದೊಂಥರ ಹಿಂದೊಂಥರ ಹೊಟ್ಟೆ ಉರಿ ಮಾಡೋದು, ಒಂಥರ ನಮ್ಮ ನೋಡಿ ಅಸೂಯೆ ಪಡೋದು, ಯಾಕೆ ಮಾಡ್ತಾರೋ ಏನ್ ಮಾಡ್ತಾರೋ ಕೆಲವ್ರು ಅದಾರ, ಹೇಳಕ್ ಆಗಂಗಿಲ್ಲ ಅವ್ರು ಯಾರು ಏನು ಅಂತೇಳಿ. ಸೊ ಇರ್ಲಿ ಪರವಾಗಿಲ್ಲ, ಎಲ್ಲಾನು ನಾ ದಕ್ಕಿಸ್ಕೊಂಡು ಹೋಗ್ತೀನಿ. ಯಾಕಂದ್ರ ದಕ್ಕಿಸ್ಕೊಂಡು ತಾಳ್ಮೆಯಿಂದ ಹೋದ್ರೇ ಭಾಳ ಎಲ್ಲದಕ್ಕೂ ಒಳ್ಳೇದಂತ ಹೇಳ್ತೀನಿ ಅಷ್ಟೇ, ಮತ್ತು ಅದೇನಿಲ್ಲ. ನಾನು ಹಿರಿಯರ್ದು ಸಹವಾಸ ಅಂದ್ರೆ ನನಗೆ ಆಲ್ಮೋಸ್ಟ್ ನನಗೆಲ್ಲ ಯೂಟ್ಯೂಬ್ದಾಗೂ ಕೂಡ ತುಂಬ ಜನ ಅಂಟಿದೇರು ಅದಾರ, ಎಷ್ಟು ಚಂದ ಮಾತಾಡ್ತಾರ, ತಿಳುವಳಿಕೆನೂ ಹೇಳ್ತಾರ. ಆದ್ರೆ ನಾನೇನು ಆ ಥರದ್ದು ಬೈದು ಬುದ್ಧಿ ಹೇಳ್ಕೊಳೋ ಲೆವೆಲಿಗೆ ನಾನೇನು ಹಾಳೋ ದುಂದು ವೆಚ್ಚ ಈ ಥರ ಏನೂ ಮಾಡಂಗಿಲ್ಲ. ಉಲ್ಟಾ ಒಂದೊಂದು ಟೈಮ್ದಾಗ ನಾ ಅನ್ಕೋತೀನಿ, ನನ್ನ ನೋಡಿ ತುಂಬ ಜನ ಕಲಿಬೇಕು. ಯಾಕಂದ್ರೆ ಯಾರ ಕಡೆಯಿಂದನೂ ಬೆಳ್ಳು ಮಾಡಿ ನೀ ಹಿಂಗ, ನೀ ಹಾ ಮಾಡ್ತಿ, ನೀ ಚಂದಿಲ್ಲ, ನೀ ಮನೆಯಿಂದೆಲ್ಲ ಕೆಡಿಸ್ತಿ, ಈ ಥರದ್ದು ಹೇಳಿಸ್ಕೊಳೋ ಲೆವೆಲಿಗೆ ನಾ ಜೀವನ ಮಾಡಂಗಿಲ್ಲ. ನನ್ನ ವಯಸ್ಸು ಸಣ್ಣದಾದ್ರೂ ಕೂಡ ನಮ್ದು ಸಂಸಾರಕ್ಕೆ ಒಳ್ಳೆ ತನಕ ನಾನು ಏನು ಮಾಡಬೇಕು ಏನಿಲ್ಲ, ಮಂದಿ ಮಕ್ಕಳು ಬಂದವ್ರು ಹೆಂಗೆ ಹಚ್ಕೋಬೇಕು, ಒಂದು ಅಂದ್ರೂ ಹೋಲ್ ಬಿಡು ನಮ್ಮವ್ರು ಅದಾರ ಅಂತೇಳಿ ನಾನು ಅದನ್ನು ಇಗ್ನೋರ್ ಮಾಡಿಬಿಡ್ತೀನಿ. ಸೊ ಕೆಲವೊಬ್ರು ಅದನ್ನು ಮಿಸ್ಯೂಸ್ ಮಾಡ್ಕೋತಾರ, ಏನು ಮಾಡೋಕ್ಕಾಗಲ್ಲ. ನಮ್ಗೆ ಅದೇ ಪುಣ್ಯ ಒಂದು ಎಲ್ಲರೂ ತಟ್ಟತ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡ್ರಿ, ಅವರು ಕೂಡ ಈ ಬಳಿ ಕೊಟ್ಟಾರೆ. ಈ ಬಳಿ ಯಾರು ಹಾಕೋತಾರೋ ನನಗಂತೂ ಗೊತ್ತಿಲ್ಲ. ಸೊ ಹಾಕೊಂಡ್ರು ಕೂಡ ನಾ ವಿಡಿಯೋದಾಗ ಶೇರ್ ಮಾಡ್ತೀನಿ. ಸೊ ನನ್ನ ಮಕ್ಳಿಗೂ ಕೂಡ ಆಕಿಗೆ 100 ಇವ್ನಿಗೆ 100 ರೂಪಾಯಿ ಕೊಟ್ಟಾರ ತಿನ್ನಕ ಮಕ್ಳಿಗೆ ಅಂತ ಹೇಳ್ಕಿಸಿ. Thank you aunty, thank you so much. ಈ ಬ್ಲಾಗನ್ನ ಇಷ್ಟೇ ಅಂತ ಎಂಡ್ ಮಾಡ್ತೀನಿ. ಹೆಂಗದವ, ತುಟ್ಟಿ ಅದವ, ಸ್ವಸ್ಥ ಅದವ, ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಅದೊಂದು ಸಿಗೋಣ. ಬಾಯ್.
ಇಷ್ಟೊತ್ತು ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಕೂಡ thank you, thank you, thank you so much ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಎಲ್ಲರಿಗೂ ಬಾಯ್.